ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬಾಣಂತಿಯರ ಸಾವು, ಉನ್ನತ ತನಿಖೆಗೆ ಒಲವು, ವ್ಯವಸ್ಥೆಯ ಲೋಪ, ಔಷಧ ಲಾಬಿಗೆ ಕಡಿವಾಣ ಅಗತ್ಯ: ದಿನೇಶ್ ಗುಂಡೂರಾವ್. ಹೊಸ ವಾಹನಗಳಿಗೆ ಸೆಸ್, ದ್ವಿಚಕ್ರ ವಾಹನಗಳಿಗೆ 500 ರೂಪಾಯಿ, ಕಾರುಗಳಿಗೆ 1000 ರೂಪಾಯಿ. ಸೈಬರ್ ಕ್ರೈಂ ತಡೆಗೆ ಪ್ರತ್ಯೇಕ ಭದ್ರತಾ ವಿಭಾಗ, ವರ್ಷಕ್ಕೆ 20,000 ಸೈಬರ್ ಕೇಸ್, ಸದನದಲ್ಲಿ ಹ್ಯಾರೀಸ್ಗೆ ಡಾ. ಪರಮೇಶ್ವರ್ ಉತ್ತರ. ರಾಜ್ಯದ 6 ಜಿಲ್ಲೆಗಳಲ್ಲಿ 2 ದಿನ ಶೀತಮಾರುತ, ಬೀದರ್, ಕಲಬುರಗಿ, ವಿಜಯಪುರಕ್ಕೆ ರೆಡ್ ಅಲರ್ಟ್. ಡ್ರಾ ದತ್ತ ಆಸ್ಟ್ರೇಲಿಯಾ ವಿರುದ್ಧದ 3ನೇ ಟೆಸ್ಟ್, ಬುಮ್ರಾ-ಆಕಾಶ್ ಆಟಕ್ಕೆ ಚಪ್ಪಾಳೆ, ರಾಹುಲ್ ಜಡೇಜಾ ಕೆಚ್ಚೆದೆಯ ಆಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನವೀಕರಿಸಬಹುದಾದ ಇಂಧನ ಉತ್ಪಾದನಾ ಸಾಮರ್ಥ್ಯ ದ್ವಿಗುಣ, 3 ವರ್ಷಗಳಲ್ಲಿ 51,795 ಕೋಟಿ ರೂಪಾಯಿ ಎಫ್ಡಿಐ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಹಿತಿ. ಮಧ್ಯಂತರ ವಾರ್ಷಿಕ ವರದಿ ಮಂಡನೆ, ರಾಜ್ಯದ ಆರ್ಥಿಕ ಸ್ಥಿತಿ ಸ್ಥಿರ, ಎಸ್ಜಿಎಸ್ಟಿ ಸಂಗ್ರಹದಲ್ಲಿ ರಾಜ್ಯಕ್ಕೆ 2ನೇ ಸ್ಥಾನ. ನೀಟ್ ಸ್ವರೂಪ ಶೀಘ್ರ ನಿರ್ಧಾರ, ಎನ್ಟಿಎ ನೇಮಕಾತಿ ಪರೀಕ್ಷೆ ನಡೆಸದು. ಕರ್ನಾಟಕ ಭೂ ಕಂದಾಯ ವಿಧೇಯಕ ಅಂಗೀಕಾರ, ಸಣ್ಣ ಕೈಗಾರಿಕೆ ಉದ್ದೇಶಕ್ಕೆ 2 ಎಕರೆವರೆಗೂ ಭೂ ಪರಿವರ್ತನೆ ಬೇಕಿಲ್ಲ, ಒತ್ತುವರಿ ತೆರವಿಗೆ ತಹಶೀಲ್ದಾರ್ಗೆ ಅಧಿಕಾರ. ರಾಷ್ಟ್ರೀಯ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಇಂದಿನಿಂದ, ಕಣದಲ್ಲಿ ಅನ್ಮೋಲ್, ಚಿರಾಗ್.